ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಮನೆಯಿಂದ ಬೃಂದಾಗೆ ಗೇಟ್ ಪಾಸ್ ಸಿಗ್ತಿದ್ರೆ ಅತ್ತ ಕಡೆ ಭಾರ್ಗವಿಗೆ ಸಾಥ್ ಕೊಡೋಕೆ ಬಂದಿದ್ದಾರೆ ಆರಾಧನಾ ಮತ್ತು ಸುಶಾಂತ್. ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ಭಾರ್ಗವಿ ಅಕ್ಕ ತಂಗಿರು ಅನ್ನೋ ವಿಷಯ ಮನೆಯಲ್ಲಿ ರಿವೀಲ್ ಆಗಿದೆ. ಜೆ.ಪಿ. ಪಾಟೀಲ್ ರೊಚ್ಚಿಗೆದ್ದಾರೆ. ಇಲ್ಲಿ ಜೆ.ಪಿ. ಪಾಟೀಲ್ನ ಬೃಂದ ಕನ್ವಿನ್ಸ್ ಮಾಡೋಕೆ ಟ್ರೈ ಮಾಡ್ತಿದ್ದಾಳೆ. ನನಗೂ ಭಾರ್ಗವಿ ಕಂಡ್ರೆ ಆಗೋದಿಲ್ಲ, ನನ್ಗೆ ಯಾವತ್ತೂ ಕೂಡ ನಿಮ್ಮ ಪರಾನೇ ಅಂತ ಹೇಳಿ ಅರ್ಥ ಮಾಡಿಸೋಕೆ ಟ್ರೈ ಮಾಡ್ತಾ ಇದ್ರು ಕೂಡ ಅಲ್ಲಿ ಜೆ.ಪಿ. ಪಾಟೀಲ್ ಮಾತ್ರ ಸಿಡಿದೆದ್ದಿದ್ದಾರೆ. ಯಾವುದೇ ಕಾರಣಕ್ಕೂ ಕೂಡ ನಿನ್ನ ಮಾತನ್ನ ನಂಬುವುದಿಲ್ಲ, ನನ್ನ ಮನೇಲಿ ಇಟ್ಕೊಂಡು ನನ್ನ ಬೆನ್ನಿಗೆ ಚೂರಿ ಹಾಕ್ತಾನೆ, ನಿನಗೆ ಈ ಮನೆಯಲ್ಲಿ ಜಾಗ ಇಲ್ಲ ಅಂತ ಹೇಳಿ ಕುತ್ತಿಗೆ ಹಿಡಿದು ಬೃಂದಾನ ಮನೆಯಿಂದ ಹೊರಗಡೆ ದಬ್ತಿದ್ದಾರೆ ಜೆ.ಪಿ. ಪಾಟೀಲ್. ಬಟ್ ಇತ್ತ ಕಡೆ ಭಾರ್ಗವಿ ತನ್ನ ತಂದೆ ಸ್ಥಿತಿನ ನೋಡಿ ಕಣ್ಣೀರು ಹಾಕ್ತಿದ್ದಾಳೆ. ಯಾರು ಇದಕ್ಕೆಲ್ಲ ಕಾರಣ ಅಂತ ಅಮ್ಮನ ಪ್ರಶ್ನೆ ಮಾಡ್ತಿದ್ದಾಳೆ, ಅಪ್ಪನ ಪ್ರಶ್ನೆ ಮಾಡ್ತಿದ್ದಾಳೆ. ಬಟ್ ಅಪ್ಪ ಅಂತೂ ಹೆದರ್ಕೋತಾ ಇದ್ರೆ ಇಲ್ಲಿ ಅಮ್ಮ ಯಾಕೆ ಬೇಕು ನಿನಗೆ ಅಂತ ಕೇಳ್ತಿದ್ರೆ ಅವ್ರಿಗೆ ಸರಿಯಾಗಿ ಪಾಠ ಕಲಿಸ್ತೀನಿ ಅಮ್ಮ ಅಂತ ಭಾರ್ಗವಿ ಹೇಳಿದಾಗ ಏನೂ ಕೂಡ ಬೇಡ, ನೀನು ಮತ್ತೆ ಹೋದ್ರೆ ನಿಮ್ಮ ಅಪ್ಪನ ಪಕ್ಕದಲ್ಲಿ ನಾನು ಕೂಡ ಇರಬೇಕಾಗತ್ತ, ದಯವಿಟ್ಟು ಇದನ್ನೆಲ್ಲ ಬಿಟ್ಬಿಡು ಭಾರ್ಗವಿ, ಇದರಿಂದಾನೇ ನಾವು ಇಷ್ಟೆಲ್ಲ ಕಷ್ಟಪಡ್ತಿರೋದು. ನಿಜ ಹೇಳಬೇಕು ಅಂದರೆ ಯಾರಾದರೂ ಒಬ್ಬರು ನಿಮ್ಮ ಅಪ್ಪಂಗೆ ಹೆಲ್ಪ್ ಮಾಡೋಕೆ ಬಂದ್ರ ಇಲ್ಲ ತಾನೇ, ಅವ್ರಿಗೆಲ್ಲ ಅವ್ರದ್ದೇ ಯೋಚನೆ ಆಗ್ಬಿಟ್ಟಿದೆ, ಅವ್ರಿಗೆ ಒಳ್ಳೇದಾದ್ರೆ ಸಾಕು, ಅವ್ರಿಗೆ ತೊಂದರೆ ಆಗದಿದ್ರೆ ಸಾಕು, ನಾವು ಹಾಗೆ ನಮ್ಮ ಪಾಡಿಗೆ ನಾವು ಇದ್ಬಿಡೋಣ ಅಮ್ಮ ಅಂತ ಹೇಳ್ತಿದ್ದಾರೆ. ನಡಿ, ಈ ಊರನ್ನೇ ಬಿಟ್ಟು ಹೋಗ್ಬಿಡೋಣ ಅಂತ ಹೇಳ್ತಾರೆ. ಆದರೆ ಇದು ಭಾರ್ಗವಿಗೆ ಇಷ್ಟ ಆಗೋದಿಲ್ಲ. ಏನು ಮಾತಾಡ್ತಿದ್ಯಮ್ಮ ಅಂತದಾಗೆ ಕೆನ್ನಾಗ ನಾಲ್ಕು ಬಾರಿಸ್ತಾರೆ. ಏನು ಮಾತಾಡ್ತಿದ್ಯಾ, ಇವತ್ತು ನನ್ನ ಗಂಡನ ಈ ಪರಿಸ್ಥಿತಿಲಿ ನೋಡೋಕೆ ಆಗ್ತಿಲ್ಲ ನನ್ನಿಂದ, ಸುಮ್ಮನೆ ಹೊಟ್ಟೋಗ್ಬಿಡೋಣ ಬಾ ಅಂತ ಹೇಳ್ತಿದ್ದಾರೆ. ಭಾರ್ಗವಿಗೆ ಕೈ ಕಟ್ಟು ಕೂರಿಸ್ಬಿಟ್ಟಿದ್ದಾರೆ ಅಮ್ಮ ಅಂತಾನೆ ಹೇಳ್ಬೋದು. ಆದರೆ ಇಲ್ಲಿ ಭಾರ್ಗವಿಗೆ ಧೈರ್ಯ ತುಂಬೋಕೆ ಕುಗ್ಗೋಗಿರೋ ಭಾರ್ಗವಿನ ಹುರಿದುಂಬಿಸುವುದಕ್ಕೆ ಬರ್ತಿದ್ದಾರೆ ಆರಾಧನಾ ಮತ್ತು ಸುಶಾಂತ್. ಅತ್ತ ಕಡೆ ಅರ್ಜುನ್ ಭಾರ್ಗವಿಯ ಜೊತೆಯಾಗಿ ಇರ್ತೀನಿ ಅಂತ ಪ್ರಾಮಿಸ್ ಮಾಡಿದ್ದಾರೆ. ಹಾಗಿದ್ರೆ ಆರಾಧನಾ ಸುಶಾಂತ್ ಬರೋದ್ರ ಮುಖಾಂತರ ಇಲ್ಲಿ ಅರ್ಜುನ್ ಮತ್ತೆ ಭಾರ್ಗವಿ ಒಂದಾಗ್ತಾರೆ, ಅವರಿಬ್ಬರ ನಡುವೆ ಪ್ರೀತಿ ಚಿಗುರೊಡೆಯತ್ತ. ಜೊತೆಗೆ ಇಲ್ಲಿ ಜೆ.ಪಿ. ಪಾಟೀಲ್ ವಿರುದ್ಧ ನಿಂತ್ಕೋತಾನೆ ಅರ್ಜುನ್. ವೃಂದ ಜೆ.ಪಿ. ಪಾಟೀಲ್ಗೆ ಚಳಿ ಬಿಡಿಸ್ತಾಳೆ. ಭಾರ್ಗವಿ ಏನ್ ಮಾಡಬಹುದು, ಯಾವ ರೀತಿ ಮುನ್ನಡಿಬಹುದು ಮುಂದೆ.